ನಮ್ಮ ಹುಡುಗರಿಗೆ ತಾಳ್ಮೆ ಕಮ್ಮಿ ರೀ ಎಷ್ಟು ಓದ್ತಿನ ಆಗಬಹುದು ಆಗುದಿಲ್ಲ ಅದು ಹತ್ತು ಸಲ ಪ್ರಯತ್ನ ಮಾಡಬೇಕು ಇಪ್ಪತ್ತು ಸಲ ಮಾಡಬೇಕು ಮೂವತ್ತು ಸಲ ಮಾಡ್ಬೇಕು ಬೇರೆ ಹಾದಿ ಇಲ್ಲ ಅದಕ್ಕೆ ಮಾಡಬೇಕು ಅದಕ್ಕೆ ಆ ಪ್ರಯತ್ನ ಬಿಡುವಂಗಿಲ್ಲ ತಾಳ್ಮೆ ಬೇಕು ಮನುಷ್ಯ ಒಂದು ಊರಾಗ ಒಬ್ಬ ರಾಜ ಪ್ರವಾಸ ಹೊಂಟಿದ್ದ ತನ್ನ ಮಂತ್ರಿಗಳ ಜೋಡಿ ಎಲ್ಲ ಕುದುರೆ ಗಾಡಿಯೊಳಗ ಜೋರ ಹೊಂಟಾನ ಮತ್ತು ರಾಜ ಒಬ್ಬನೇ ಹೋಗುದಿಲ್ಲಲ್ಲ ಹಿಂದ ಮುಂದೆ ಈ ಮಿನಿಸ್ಟರ್ ಒಳಗೆ ಹಿಂದ ಮುಂದ ಮೂರ್ನಾಕ್ ಜೀಪ್ ಇರ್ತಾವಂತ ಮತ್ ಮುಂದೆ ಮುಂದ್ ಮೂರ್ನಾಲ್ಕು ಕುದುರೆ ಗಾಡಿ ಹಿಂದ್ ಮೂರ್ನಾಕ್ ಕುದುರೆ ಗಾಡಿ ರಾಜನ ಪರಿವಾರ ಎಲ್ಲ ಹೋಗ್ತಿದ್ರು ಎಡಕ ಬಲಕ ದ್ರಾಕ್ಷಿ ತೋಟ ಈ ಬಿಜಾಪುರ ಕಡೆ ಹೋದ್ರೆ ಕಾಣಿಸ್ತದೆ ನಿಮ್ದೆ ದ್ರಾಕ್ಷಿ ತೋಟ ಎಡಕ್ಕೆ ಬಲ್ಗ ಅದ್ಭುತ ದ್ರಾಕ್ಷಿ ತೋಟ ಎಲ್ಲ ಕಡೆ ದ್ರಾಕ್ಷಿ ಆಗೋ ಟೈಮ್ ಅದು ಎಲ್ಲ ಗೊಂಚಲ್ ಗೊಂಚಲು ಗೊಂಚಲ್ ಗೊಂಚುದು ದ್ರಾಕ್ಷಿ ಕಾಣಿಸ್ಲಿಕ್ಕೆ ಅವ ರಾಜ ಬರ್ತಾನ ಅಂದ್ಕೊಳ್ಳೆ ಪಾಪ ರೈತರೆಲ್ಲ ಬಂದು ತಮ್ಮ ತಮ್ ದ್ರಾಕ್ಷಿ ಕೊಟ್ಟು ಹೋಗ್ತಿದ್ ರಾಜಗ ಆದ್ರೂ ಒಂದು ಕಡೆ ಮಜಾ ಆಗ್ಬಿಡ್ತು ರಾಜ ನೋಡ್ತಾನ ಎಕರೆ ಗಟ್ಲೆ ತೋಟದ ದ್ರಾಕ್ಷಿ ತೋಟ ಎಲಿ ಎಲ್ಲ ಹುಲಿಸ್ ಬಳ್ಳಿ ಚಲೋ ಬೆಳೆದ್ ಬಿಟ್ಟದ ಆದ್ರೂ ಒಂದೇ ಒಂದು ದ್ರಾಕ್ಷಿ ಹಣ್ಣು ಇಲ್ಲ ಅವಂದ ಈಗ್ ಬಿಡಿಸ ಒಂದು ಹಣ್ಣಿಲ್ಲ ಒಳಗ ಕೇಳ್ಕೊಂಬರ್ರಿ ಅಂದ ಮಂತ್ರಿಗಳು ಹೋಗಿ ಬಂದ ಹೇಳಿದ್ರು ಇವ್ ಮಹಾ ಮೂರ್ಖ ಇದ್ದಾನ್ರಿ ಅವನ ಇವ್ವ ರೈತ ತಾಲಿ ಬರಬರಲ್ಲಿ ಅಂದ್ರು ಯಾಕ ಅವನು ಕರೆದ್ರು ಏನಪ್ಪ ನಿಂತ ಹೊಲದ ಒಂದು ಹಣ್ಣಾಗಿಲ್ಲಲ್ಲೋ ಎಲ್ಲಾ ಕಡೆ ದ್ರಾಕ್ಷಿ ಹಣ್ಣು ಕಂಡ ಪಟ್ಟಿಗೆ ನಿಮ್ ಕಡೆ ಯಾಕಾಗಿಲ್ಲ ಅಂತ ಕೇಳಿದ್ರು ಅವ್ನು ಹೇಳ್ದ ಇಲ್ರಿ ಸರ ನನ್ಗೆ ಯಾರೊಬ್ರು ದೊಡ್ಡವರು ಒಂದು ಸ್ಪೆಷಲ್ ಬೀಜ ಕೊಟ್ಟಾರ ದ್ರಾಕ್ಷಿ ಹಣ್ಣಿನ ಬೀಜ ಕೊಟ್ಟಾರ ಅವನ್ ಹಾಕಿನ್ ನಾವು ಈ ಆರ್ಡಿನರಿ ಬೀಜ ಅಲ್ರಿ ಮತ್ತ ಹಣ್ಣು ಯಾಕಾಗಿಲ್ಲ ಇಲ್ರಿ ಸರ್ ಇವ್ ಮೂವತ್ತು ವರ್ಷಕ್ಕೆ ಹಣ್ಣಾಗ್ತಾವಂತ ಹಾಕಿದ ವರ್ಷ ಆಗುದಲ್ಲೂ ಮೂವತ್ತು ವರ್ಷ ನೀನ್ ನೀರು ಕೊಡ್ಬೇಕು ಗೊಬ್ಬರ ಕೊಡ್ಬೇಕು ಬೆಳಗ್ ಬಿಳ್ ಬಿಡ್ಬೇಕು ಕಸ ತೆಗಿಬೇಕು ಹಿಂಗೆ ಮಾಡ್ಕೋತಾ ಇರ್ಬೇಕು ಪ್ರವೇಶ ಮೂವತ್ತು ವರ್ಷಕ್ಕೆ ಹಣ್ಣು ಕೊಡ್ಲಿಕ್ಕೆ ಹೋಗ್ತಾ ಬಹಳ ಚಲೋ ಹಣ್ಣು ಇರ್ತಾವನ್ ಸರ ಆ ನಂಬಿಕೆ ಮೇಲೆ ಮಾಡ್ಲಿಕ್ಕೆ ಹತ್ತಿನಿ ನಾನು ಅಂದ ಎಷ್ಟು ವರ್ಷ ಆತೀ ಹಾಕಿ ಅಂತ ಕೇಳಿದ್ರು ಇಪ್ಪತ್ತೈದು ವರ್ಷ ರೀ ಸರ್ ನಾವು ಅಲ್ಲೋ ಇಪ್ಪತ್ತೈದು ವರ್ಷ ಹಣ್ಣು ಹಣ್ಣಿರ್ಲಾರ ಹಂಗೆ ಬದುಕಿ ಅಂದ್ರು ಬದುಕಿನ್ರಿ ಸರ್ ಇನ್ನು ಐದು ವರ್ಷ ಅಲ್ರಿ ಸರ್ ಅಂದ ರಾಜ ರಾಜ್ಯಪ್ಪ ಮನುಷ್ಯ ನೀನು ಒಂದು ಕೆಲಸ ಮಾಡ ಇನ್ನು ಐದು ವರ್ಷ ಆದ್ಮೇಲೆ ನಾನು ನೀನು ಬದುಕಿದ್ರ ಬದುಕಿದ್ ಗೊತ್ತಿಲ್ಲ ಬದುಕಿದ್ರ ಇದ್ರಾಗ ಆದ್ರೆ ನನ್ನ ತಂದು ನೀನು ಅಂತ ಕೇಳಿದೆ ರಾಜ ಏ ಕೊಡ್ತೀನಿ ರೀ ಸರ್ ನೀವು ಹೇಳುದನ್ನು ನಾನು ಇರ್ತೇನೆ ಅಂದ ಐದು ವರ್ಷ ಹೊತ್ತು ದೇವರ ಕೃಪಾದಿಂದ ಇಬ್ಬರು ಬದುಕಿದ್ರು ಮೊದಲನೇ ಹಣ್ಣು ಬಂತು ಆ ತಾಟದಾಗ ಏನ್ ರೀ ಅವು ಒಂದೊಂದು ದ್ರಾಕ್ಷಿಣದ ಟೆನಿಸ್ ಬಾಲ್ ಇದ್ದಂಗೆ ಅಡ್ ದೊಡ್ಡ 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 ದ್ರಾಕ್ಷಿಣ್ಣು ಜಗತ್ತ ಯಾರು ಕಂಡಿತಿಲ್ಲ ಬೀಜಾನೇ ಇಲ್ಲಿ ಒಳಗ ತಿಂದ್ರ ಪೂರ್ತಿ ರಸಾನೇ ಅದೇನು ರುಚಿ ಅದು ಅಮೃತ ಇದ್ದಂಗಿತ್ತು ಅವ್ ನೆನಪಾತ್ ರೈತಗ ರಾಜಗ್ ಮಾತು ಕೊಟ್ಟಿದ್ದೆ ನಾನು ಅಂತ ಒಂದು ಬುಟ್ಟಿ ಒಳಗ ದೊಡ್ಡ ಬುಟ್ಟಿ ಒಳಗ ಒಂದಿಷ್ಟು ಹಣ್ಣು ತುಂಬಿಕೊಂಡು ಅರಮನೆಗೆ ಹೋದ ಹೋಗಿ ವಿಸಿಟಿಂಗ್ ಕಾರ್ಡ್ ಅಂತೂ ಏನಾಗಿಲ್ಲ ಅವಾಗ ಹೇಳದ ನಾ ರೈತ ಬಂದಿನಿ ಅಂತ ರೈತರು ದಿನ ಬರ್ತಿರ್ತಾರೆ ಯಾರಪ್ಪ ನೀನು ಅಂದ್ರು ಇಲ್ರಿ ನಮ್ಮ ಸಾಹೇಬ್ರಿಗೆ ಹೇಳ್ರಿ ರಾಜರಿಗೆ ನಾ ಹೇಳಿದ್ದೆ ಮೂವತ್ತು ವರ್ಷ ಆದ್ಮೇಲೆ ಹಣ್ಣು ಅಂತ ಹೇಳಿ ಚಲೋ ಹಣ್ಣವ ತಗೊಬಂದೀನಿ ಅಂತ ರಾಜಕರಿ ಒಳಗ ಹುಡುಗನ ಅಂದ್ರೂ ನೀವು ರೈತ ಹೋದ ತಾನ ಹೆಂಡತಿ ಮಕ್ಕಳು ಕರ್ಕೊಂಡು ಹೋಗ್ಯಾನ ದ್ರಾಕ್ಷಿ ಹಣ್ಣಿನ ಬುಟ್ಟಿ ರಾಜನ ಮುಂದಿಟ್ಟ ರಾಜ ಅಂತ ದ್ರಾಕ್ಷಿ ಹಣ್ಣನ್ನು ಇವು ಅಂದ ಹೌದು ಎಂತ ಭಾರಿ ಅವಲೋ ಅದಕ್ಕೆ ಸರ್ ಮೂವತ್ತು ವರ್ಷ ಕಾದಿದ್ದೆ ಸರ್ ನಾನು ಅಂದ ಹಣ್ಣು ತಿಂದ ರಾಜ ಯೋಗ ಅಮೃತ ಪಾಯ್ದು ತನ್ನ ಹೆಂಡತಿ ಕೊಟ್ಟ ಮಕ್ಕಳಿಗೆ ಕೊಟ್ಟ ಮಂತ್ರಿಗಳಿಗೆ ಕೊಟ್ಟ ಏಹ್ ಬೆಸ್ಟ್ ಮಾಡಿ ನೋಡ್ಬೋಡ್ಗ ಅಂದ ಕರೆದ ಏನ್ ಮಾಡ್ದ ಅಷ್ಟಕ್ಕೆ ಬಿಡ್ಲಿಲ್ಲ ತನ್ನ ಅಮಾತ್ರಿ ಕರೆದ ನಮ್ಮ ಟ್ರೆಜರಿ ತೆಗಿರಿ ಅತ್ಯಂತ ಬೆಲೆ ಬಾಳುವಂತ ಆಭರಣಗಳನ್ನ ತಗೊಂಬರ್ರಿ ಅಂದ ಕೋಟಿಗಟ್ಟಲೆ ಬೆಲೆ ಬಾಳುವಂತ ಆಭರಣ ತಂದು ತಗೋ ನಿನ್ನ ಬಹುಮಾನ ಆಗಿ ಅಂದ ಅಷ್ಟೇ ಬಿಡ್ಲಿಲ್ಲ ನೀ ಯಾವ ಊರಾಗಿದ್ದೀಯಲ್ಲ ಆ ಊರ್ ನಿನಗೆ ಬರೆದ್ ಕೊಟ್ಟಿನಿ ನಿನ್ಮೇಲೆ ನೀನೇ ಅದ್ಕ ರಾಜ ಅಂದ್ ಬರದ್ ಕೊಟ್ಟ ಸುದ್ದಿ ಹಬ್ಬಂಗಿಲ್ಲ ಹೊರಗ ಏನ್ ಹುಚ್ಚದ ತಲೆ ಕೆಟ್ಟೋಗ್ಯದ ಒಂದು ಒಂದ್ ಬಿಟ್ಟು ಹಣ್ಣು ಕೊಟ್ರ ಒಂದು ಊರು ಕೊಡುದ ಆಮೇಲೆ ಬಂಗಾರ ಬಳ್ಳಿ ಎಲ್ಲ ಕೊಟ್ಟಂತ ವಜ್ರ ಕೊಟ್ಟಂತ ಮರುದಿವ್ಸ ನೋಡ್ರಿ ಏನಾತು ಅರಮನೆ ಮುಂದೆ ಕ್ಯೂ ಹತ್ತಿ ಬಿಡ್ತಿ ಮಂಜಿದ ಬುಟ್ಟಿ ಹಿಡ್ಕೊಂಡು ತಮ್ ತಮ್ ಹೊಲ್ದ ಬ್ರೆಡ್ ದ್ರಾಕ್ಷಿ ತಂದ್ಬಿಟ್ರೆ ಎಲ್ಲಾರು ಗುಡ್ ಗಟ್ಲೆ ಅವ್ ರಾಜ ಹೊರಗೆ ಬರಲಿಲ್ಲ ನಾವು ಮಂತ್ರಿಗಳು ಹೇಳದ ಅವ್ರು ಕಳ್ಸಿ ಬಿಡ ಯಾರು ಬ್ಯಾಡ್ ಅವರು ಅವ್ರು ಅವ್ರಿಗೆ ಮಾರ್ಕೆಟ್ ರೇಟ್ ಅದು ಕೊಟ್ಟು ಕಳಿಸ್ಬಿಡ ಅಷ್ಟೇ ಅಂತಂದ ಅವ್ರು ಜಗಳಕ್ಕೆ ಬಂದ್ಬಿಟ್ರ್ ಏನ್ರೀ ಒಂದ್ ಕಣ್ಣಿಗೆ ಒಂದ್ ಮಾಡ್ತೀರಿ ನೀವು ಅವ್ ಬಂದ್ರ ಬಂಗಾರ ಸಾಮಾನು ಕೊಡ್ತೀರಿ ಊರ ಕೊಡ್ತೀರಿ ನಮ್ ದ್ರಾಕ್ಷಿ ನೋಡಂಗಲ್ಸ ಇದ್ ನೀವು ಅಂತಂದ್ರು ಕಡಿಗ್ ಅವ್ರು ಜಗಳ ಬಂದ್ಕ ಕರ್ಕೊಂಡ್ರು ದರ್ಬಾರನ ಅಂತ ರಾಜ ಹೇಳ್ದ ಏನ್ ಪಾತಕ್ರ ನಾವು ದ್ರಾಕ್ಷಿ ಬಡಿದಿವಿ ಅವನು ದ್ರಾಕ್ಷಿ ಬೆಳದ ರೀ ದೊಡ್ಡ ಇರ್ಬೇಕು ಸ್ವಲ್ಪ ಅಷ್ಟೇ ಮತ್ತ ಅವ್ ಅಷ್ಟೆಲ್ಲ ಕೊಟ್ಟಿದ್ರಿ ನಮ್ಗೆ ಏನು ಕೊಡ್ಲಿಲ್ಲ ನೀವು ರಾಜ ದ್ರಾಕ್ಷಿಗೆ ಬೆಲೆ ಕೊಟ್ಟೇ ಇಲ್ಲ ನಾನು ದ್ರಾಕ್ಷಿಗೆ ರೊಕ್ಕನ ಕೊಟ್ಟಿಲ್ಲ ಅವ್ನು ನಾನು ಒಂದು ಕೊಟ್ಟಿರಲ್ರಿ ಬಂಗಾರ ಸಹ ಕೊಟ್ಟಿರಿ ಜ್ಯುವೆಲ್ರಿ ಕೊಟ್ಟಿರ ಮತ್ತೊಂದು ಊರೇ ಬರ್ ಕೊಟ್ಟಿರಿ ಅಂತ ಹೇ ದ್ರಾಕ್ಷಿ ಬೆಲೆ ಅಲ್ಲದು ಅವಿರುವಂತ ನಂಬಿಕೆ ತಾಳ್ಮೆ ಬೆಲೆ ಅದು ಮೂವತ್ತು ವರ್ಷ ನಂಬಿಕೆ ಮೇಲೆ ನೋಡ್ರಿ ಅವ ಆಗ್ತದ ಅಂತ ತಿಳ್ಕೊಂಡು ಚಲೋ ಅಂತ ಹೇಳಿ ಮೂವತ್ತು ವರ್ಷ ತಾಳ್ಮೆ ಕಳ್ಕೊಳ್ಳಾರದೆ ಒಕ್ಕಲ್ತನ ಮಾಡಿಲ್ಲ ನೀರ್ ಹಾಯಿಸನ ಗೊಬ್ಬರ ಕೊಟ್ಟನ ಕಸ ತಗದಾನ ನೋಡ್ಕೊಂಡಿದ್ದಾನ ನಂಬಿಕೆ ಮೇಲೆ ಮೂವತ್ತು ವರ್ಷ ನಾ ಕೊಟ್ಟದ್ದು ಅವನ ದ್ರಾಕ್ಷಿ ಬೆಲೆ ಅಲ್ಲದು ಅವನಲ್ಲಿ ಇರುವಂತಹ ತಾಳ್ಮೆ ಮತ್ತ ನಂಬಿಕೆ ಬೆಲೆ ಅದು ನಿಮ್ಮ ಜೀವನಕ್ಕೂ ತಾಳ್ಮೆಗೆ ನಂಬಿಕೆಗೆ ಬೆಲೆ ಬರ್ತದೆ ಓನ್ಲಿ ವೆನ್ ಯು ಹ್ಯಾವ್ ಇಟ್ ಬರ್ಬೇಕು Ben bir bak.